ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಶುರು ಮಾಡೋದಕ್ಕೆ ಮುಂಚೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಇತರೆ ಸಕಾರಾತ್ಮಕ ವಿಷಯಗಳ ಬಗ್ಗೆ ಕನ್ನಡದಲ್ಲಿಯೇ ತಿಳಿದುಕೊಳ್ಳೋದಕ್ಕೆ ನಮ್ಮ Orange Kannadaka YouTube ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ದಯವಿಟ್ಟು ಆ ಬೆಲ್ ಐಕಾನ್ನ ಒತ್ಬಿಡ್ರಪ್ಪ. ಗೆಳೆಯರೇ, ಇವತ್ತಿನ ಸೂತ್ರ ಒಂದು ಆಕ್ಟಿಂಗ್ ಆಡಿಷನ್, ಒಂದು ಆಕ್ಚುಯಲ್ ಶೂಟಿಂಗ್ ಬೇರೆ ಬೇರೆ. ಅಂದ್ರೆ ಏನಾಗುತ್ತೆ ಅಂದ್ರೆ, ಒಂದು ಆಡಿಷನ್ ಅಲ್ಲಿ ಕ್ಯಾಮರಾ ಎಟಿಕೇಟ್ಸ್ ಅಂತಿರುತ್ತೆ. ಕ್ಯಾಮರಾನ ಹೇಗೆ ಫೇಸ್ ಮಾಡಬೇಕು, ಕ್ಯಾಮರಾಗೆ ಹೇಗೆ ಆಕ್ಟ್ ಮಾಡಬೇಕು ಅನ್ನೋದಿರುತ್ತೆ. ಈಗ ಒಂದು ಶೂಟಿಂಗ್ ಅಂದ್ರೆ ನಾವು ಡೈರೆಕ್ಟ್ರು ಎಲ್ಲಿ ನೋಡಬೇಕು ಅಂತ ಹೇಳಿರ್ತಾರೆ ಅಲ್ಲಿ ನೋಡ್ತೀವಿ, ಅಥವಾ ಇನ್ನೊಬ್ಬ ಕೋ Actor ಇದ್ರೆ ಅವ್ರ ಮುಖ ನೋಡಿ ಮಾತಾಡ್ತೀವಿ. ಈಗ ಮುಖಾಮುಖಿ ಹೀಗೆ ನಿಂತ್ಕೊಂಡ್ರೆ ನಾವು ಹೀಗೆ ಮಾತಾಡ್ತೀವಿ, ಡೈರೆಕ್ಟರ್ ಕ್ಯಾಮರಾ ಇಲ್ಲಿಡ್ತಾನೆ ಇಲ್ಲಿಡ್ತಾನೆ. ಆದ್ರೆ ಆಡಿಷನ್ ಅಲ್ಲಿ ಯಾವಾಗ್ಲೂ ನೀವು ಕ್ಯಾಮರಾನ ನೋಡಿ ಆಕ್ಟ್ ಮಾಡಬೇಕು. ಕ್ಯಾಮರಾ ನೋಡಿ ಅಂದ್ರೆ ಕ್ಯಾಮರಾನಲ್ಲಿ ಲೆನ್ಸಲ್ಲೇ ನೋಡ್ಬೇಕು ಅಂತೇನಿಲ್ಲ, ಕ್ಯಾಮರಾ ಲೆವೆಲ್ಗೆ ನಿಮ್ಮ I level ಇರಬೇಕು, ನಿಮ್ಮ ಕಣ್ಣು ಕ್ಯಾಮರಾ ಲೆವೆಲ್ಗೆ ಇರಬೇಕು. ಯಾಕಂದ್ರೆ ಆಡಿಷನ್ಗೆ ಬಂದಾಗ ಬಹಳಷ್ಟು ಜನ ಮಾಡೋ ತಪ್ಪು ಏನು ಅಂದ್ರೆ, ತಲೆನ ಹಿಂಗೆ ನೆಲ ನೋಡ್ತಿರ್ತಾರೆ, ಇಲ್ಲ ಮೇಲ್ ನೋಡ್ತಿರ್ತಾರೆ. ಮೇಲ್ ನೋಡಿದ್ರೆ ನಿಮ್ಮ ಕತ್ತು ಕಾಣುತ್ತೆ, ತಲೆ ಕೆಳಗೆ ನೋಡ್ತಿದ್ರೆ ನಿಮ್ಮ ತಲೆ ಕಾಣುತ್ತೆ ಕ್ಯಾಮ್ರಾಗೆ. ಇದು ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಬಹಳಷ್ಟು ಸರ್ತಿ ನೀವು ಆಕ್ಟಿಂಗ್ ಆಡಿಷನ್ ಅಲ್ಲಿ ಮಾಡಿರೋ ಪರ್ಫಾರ್ಮೆನ್ಸ್ನ ಆಕ್ಟಿಂಗ್ ಆಡಿಷನ್ ತಗೊಂಡವ್ರು ಅಷ್ಟೇ ಅಲ್ಲ, ಅದನ್ನ ಬೇರೆ ಬೇರೆ ನಿರ್ದೇಶಕರಿಗೆ ಅಥವಾ ಚಿತ್ರತಂಡದವ್ರಿಗೆಲ್ಲ ಕಳಿಸಿ ಅವರು ನೋಡಿ ನಿಮ್ಮನ್ನ ಸೆಲೆಕ್ಟ್ ಮಾಡುವ ಸಾಧ್ಯತೆಗಳಿರುತ್ತೆ. ಆದ್ರಿಂದ ನೀವು ನಿಮ್ಮ ಮುಖನ ಸರಿ ತೋರಿಸಿ, ನಿಮ್ಮ ಕಣ್ಣನ್ನ, ಮುಖ್ಯವಾಗಿ ನಿಮ್ಮ ಕಣ್ಣನ್ನ ಕ್ಯಾಮ್ರಾ ತೋರಿಸಿ ನಟನೆ ಮಾಡಲಿಲ್ಲ ಅಂದ್ರೆ ಅದನ್ನ ಬೇರೆಯವರು ವಿಡಿಯೋ ನೋಡಿದಾಗ ಇಂಪ್ರೆಸ್ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಆದ್ರಿಂದ ಯಾವುದೇ ಒಂದು ಆಡಿಷನ್ಗೆ ಹೋದ್ರು ಇನ್ನೊಂದು ಸಮಸ್ಯೆ, ಜನಕ್ಕೆ ಒಂದ್ ಕಡೆ ನಿಲ್ಲಕ್ಕಾಗಲ್ಲ, ಹೀಗೆ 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 ಒದಾಡ್ತಾ ಇರ್ತಾರೆ. ಆದಷ್ಟು ಇದನ್ನು ನೀವು ಧ್ಯಾನ ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಒಂದು ಏಕಾಗ್ರತೆನ ತಂದಾಗ ನಿಮ್ಮ ಕೈಯಲ್ಲಿ ಒಂದು ಕಡೆ ಶಾಂತವಾಗಿ ಸಮಾಧಾನವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಂತು ಕ್ಯಾಮರಾ ಲೆವೆಲ್ಗೆ ನಿಮ್ಮ ಕಣ್ಣನ್ನ ಇಟ್ಟು ಕಣ್ಣನ್ನ ಕ್ಯಾಮರಾಗೆ ಕಾಣೋ ತರ ನೋಡ್ಕೊಳ್ಳಿ. ಯಾಕಂದ್ರೆ ಕ್ಯಾಮರಾನಲ್ಲಿ ನಿಮ್ಮ ಕಣ್ಣಲ್ಲಿ ಇರುವ ಭಾವನೆಗಳು ಕ್ಯಾಪ್ಚರ್ ಆಗ್ಬೇಕು. ಹಾಗೆ ಆದಾಗ ಅದನ್ನ ಯಾರೇ ನೋಡಿದ್ರು ಆ ವಿಡಿಯೋನ ಇಂಪ್ರೆಸ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಒಂದ್ ಕಡೆ ಸ್ಥಿರವಾಗಿ ನಿಂತು ಕ್ಯಾಮರಾನ ನೋಡ್ತಾ, ಕ್ಯಾಮರಾನ direction ಅಲ್ಲಿ ನೋಡ್ತಾ ಆದಷ್ಟು ಸ್ಪಷ್ಟವಾಗಿ ಮಾತಾಡಿ, ಕಾನ್ಫಿಡೆನ್ಸ್ ಇಂದ ಮಾತಾಡಿ. ಆವಾಗ ಆ ವಿಡಿಯೋನ ಎಲ್ಲೇ ಯಾರೇ ನೋಡಿದ್ರು ನಿಮ್ಮ acting ಪರ್ಫಾರ್ಮೆನ್ಸ್ ಅವರಿಗೆ ಗೊತ್ತಾಗುತ್ತೆ, ನಿಮಗೆ ಅವಕಾಶಗಳು ಸಿಗುವ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಇದು ಇವತ್ತಿನ ಸೂತ್ರ. ಮತ್ತೊಂದು ಸೂತ್ರದ ಜೊತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಗೆಳೆಯರೇ, ಹೋಗ್ಬಿಡ್ಬೇಡಿ. ಈಗಾಗಲೇ ಆಕ್ಟಿಂಗ್ ಆಡಿಷನ್ ಕನ್ನಡದಲ್ಲಿ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ತಯಾರಿ ಮಾಡ್ಕೋಬೇಕು, ಮತ್ತೆ ಆಕ್ಟಿಂಗ್ ಆಡಿಷನ್ಗೆ ಹೇಗೆ ರೆಸ್ಯೂಮೆ ಕಳಿಸ್ಬೇಕು, ಹೇಗೆ ಪ್ರೊಫೈಲ್ ಕಳಿಸ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋಗಳನ್ನ ಹಾಕಿದೀವಿ, ಅದನ್ನು ನೋಡಿ. ಮತ್ತೆ ಚಿತ್ರ ನಿರ್ಮಾಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ಏನೇನು ಅಪ್ಲೋಡ್ ಮಾಡಿದೀವಿ ಎಲ್ಲವನ್ನೂ ದಯವಿಟ್ಟು ನೋಡಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಧನ್ಯವಾದಗಳು.
Orange Kannadaka.